ಯೂಸುವಲಿ ಬ್ಯಾಂಗ್ಳೂರಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹೋಗಿ ಹೊಗೆನೆಕಲ್ನಲ್ಲಿ ಆ ಫಿಶ್ ಮಾರ್ತಿರೋ ಜಾಗದಲ್ಲಿ ಫಿಶ್ ತೊಗೊಂಡು ಫ್ರೈ ತಿನ್ಕೊಂಡು ಮತ್ತು ಅಲ್ಲಿ ಮಾಡೋ Beautiful ರಸನ್ನ ಟೇಸ್ಟ್ ಮಾಡಿ ಬಂದೇ ಬಂದಿರ್ತೀರ.
ಏ, ನಾನು ಹಿಡಿತೀನಿ ಮಗ ಲೋ, please please please. ಏ ಪ್ಲೀಸ್ ಪ್ಲೀಸ್, ನಾನು ಮಗ ಲೋ.
ಬಟ್ ನಾನು ಇವತ್ತು ಹೋಗಿದ್ದೀನಿ ನನ್ನ ಫ್ರೆಂಡ್ಸ್ ಜೊತೆಗೆ, ಅಲ್ಲೇ ನಾವೇ ಫಿಶಿಂಗ್ ಮಾಡಿ ಫ್ರೈ ಮಾಡಿ ತಿನ್ನೋಣ ಅಂತ ಹೇಳ್ಬಿಟ್ಟು.
ಏ ಪ್ಲೀಸ್ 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 ಮಗ.
Hello, welcome to my YouTube channel, guys. Today I am going to make a new video.
Hi, hello, ನಮಸ್ತೆ ಗೆಳೆಯರೇ, welcome to SG Kannada vlogs channel. ನಾನು ಇವತ್ತು ಹೊಗೆನೆಕಲ್ ಫಾಲ್ಸ್ನಲ್ಲಿ ಫಿಶಿಂಗ್ ಮಾಡೋಣ ಅಂತೇಳಿ ಅಲ್ಲಿ ಲೋಕಲ್ ಫ್ರೆಂಡ್ಸ್ನ ಕರ್ಕೊಂಡು ಹೋಗಿದ್ದೆ. ಆದರೆ ಅಷ್ಟೊಂದು ದೊಡ್ಡ ದೊಡ್ಡ ಮೀನೆಲ್ಲ ನಮ್ಮ ಕೈನಲ್ಲಿ ಹಿಡಿಯೋಕ್ಕಾಗಲಿಲ್ಲ, ಯಾಕಂದರೆ ಕೆಲವು ಸಣ್ಣ ಪುಟ್ಟ ಮೀನನ್ನ ಹಿಡಿದ್ವಿ. ಬಟ್ ಅಲ್ಲಿ ಫಿಶಿಂಗ್ ಮಾಡೋ ಮಜಾನೇ ಬೇರೆ ಇತ್ತು. ಅಲ್ಲಿ ಲೋಕಲ್ ಫ್ರೆಂಡ್ಸ್ ಏನು ಮಾಡ್ತಾರೆ ಅಂತಂದರೆ, ಅವರು ಸ್ವಲ್ಪ ಮೈದಾ ಹಿಟ್ಟು ಮತ್ತು ಜೊತೆಗೆ ಕೆಲವು ಬಿಸ್ಕೆಟು ಎಲ್ಲನೂ ಪುಡಿ ಮಾಡಿ ಮತ್ತು ನೆನೆಸಿ ಅದ್ರ ಜೊತೆಗೆ ಕೆಲವೊಂದು ಬೇರೆ ಥರ ಕೆಮಿಕಲ್ ಯೂಸ್ ಮಾಡ್ತಾರೆ. ಅದನ್ನು ಮಿಕ್ಸ್ ಮಾಡಿ ಅದನ್ನು ಗಾಳಕ್ಕೆ ಹಾಕಿ ಅದರಲ್ಲಿ ಮೀನು ಹಿಡಿಯೋ ಒಂದು ಎಕ್ಸ್ಪೆರಿಮೆಂಟ್ನ ಮಾಡ್ತಾರೆ. ನಾವು ಅವ್ರ ಜೊತೆಗೆ ಹೋದ್ವಿ ಮೀನು ಹಿಡಿಯೋಣ ಅಂತ ಹೇಳ್ಬಿಟ್ಟು. ಅದು ತುಂಬಾ ಚೆನ್ನಾಗಿ ವರ್ಕ್ ಆಯಿತು. ನೀವು ಅಲ್ಲಿ ಹೋದರೆ, ಹೊಗೆನೆಕಲ್ ನಿಯರ್ ಬೈ ಹೋದರೆ, ಫಾಲ್ಸ್ಗೆ ಹೋಗೋಕ್ಕಿಂತ ಮುಂಚೆನೇ ನೀವು ರೈಟ್ ಸೈಡಲ್ಲಿ ನಿಮಗೆ ಆ ಥರ ಜನಗಳು ಇರ್ತಾರೆ. ನೀವು ಅವ್ರ ಹೆಲ್ಪ್ ತೊಗೊಂಡು ನೀವು ಕೂಡ ಫಿಶಿಂಗ್ ಮಾಡ್ಬೋದು.
ಏ, ನಾನು ಹಿಡಿತೀನಿ ಮಗ ಲೋ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಜೊತೆಗೆ ಬೇಕಂದರೆ ನೀವು ಅದನ್ನು ಫ್ರೈ ಮಾಡ್ಕೊಂಡು ತಿನ್ಬೋದು, ಇಲ್ವಾ ಅದನ್ನು ಅವ್ರ ಹತ್ರ ವಾಪಸ್ ಕೊಟ್ಟು ಕಳಿಸ್ಬಿಟ್ಟು ನೀವು ಅಲ್ಲಿ ಪರ್ಚೇಸ್ ಮಾಡ್ಕೊಂಡು ಕೂಡ ಮೀನನ್ನ ತಿನ್ಬೋದು.
ಏ ಪ್ಲೀಸ್ ಪ್ಲೀಸ್, ನಾನು ಮಗ ಲೋ. ಏ ಪ್ಲೀಸ್ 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 ಮಗ.
ನೆಕ್ಸ್ಟ್ ಟೈಮ್ ಹೋದರೆ ಮಿಸ್ ಮಾಡಲೇಬೇಡಿ ಈ ಜಾಗನ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಏ, ತೋರ್ಸು ಮುಖ ಮುಖ, ನಿನ್ ಫೇಸ್ ತೋರ್ಸು ಮಗ.
ಆದರೆ ಮೇಯ್ನ್ ಪ್ರಾಬ್ಲಮ್ ಏನು ಅಂತಂದರೆ, ನಮ್ಮ ಜೊತೆಗೆ ಬಂದಿರೋ ಕೆಲವು ಸೀನಿಯರ್ ಸಿಟಿಜನು ತುಂಬಾ ಇರಿಟೇಟ್ ಮಾಡ್ತಾಯಿದ್ರು.
ಏ ತಡ್ರಿ ರೀ, ಸಾಯ್ರಿ ಸಾಯ್ ಸಾಯ್ರಿ ಅಲ್ಲ, ಸಾಯ್ರಿ. ಓಕೆ
ಅದ್ರ ಮಧ್ಯದಲ್ಲಿ ಕೆಲವೊಂದು ಸ್ವಲ್ಪ ಮೀನನ್ನ ಹಿಡಿದು ಅವ್ರ ಚೀಲದಲ್ಲಿ ತುಂಬಿಸಿ ಕಳಿಸಿದ್ವಿ.
ಬ್ರೋ, ನಾನೊಂದು ಪರ್ಚೇಸ್ ಬ್ರೋ.
ಇದು ಆಕ್ಚುಲಿ ಚೆನ್ನಾಗಿ.